ಏನು ಎದುರಿಸ್ತೀರೇ ನ ಕೋರ್ಟ್ಗೆ ಮತ್ತೆ ಬಿಟ್ಬಿಡಿ ನಿಮ್ಗೆ ನೋಟಿಸೇ ಬೇಡ ನಾನು ಹಂಗೆ ಆರ್ಡರ್ ಮಾಡ್ತೀನಿ ನೀವು ಆಂಟಿಸ್ಪೇಟ್ರಿ ಬೇಲ್ ತಗೊಂಡು ಯು ಅಮೆ ಅಮೇರಿಕಾದಲ್ಲಿ ಕೂತ್ಕೊಂಡು ಖುಷಿ ನೋಡು ಅಂತ ಹೇಳಿದಾರ ಈಗ ಬಂದು ಇವಾಗ ಸರೆಂಡರ್ ಆದರೆ ಸರಿ ಇಲ್ಲದೇ ಆದರೆ ನಾನು ಮುಂದಿಂದ ಏನು ಬೇಕು ಆರ್ಡರ್ ಬರೀತೀನಿ ಐ ವಿಲ್ ದಿ ಯು ಎಸ್ ಪೀಪಲ್ ಟು ಅರೆಸ್ಟ್ ಯು ಅಂಡ್ ಎನ್ ಡಿಪೋರ್ಟ್ ಯು ಯು ವಿಲ್ ಆಲ್ಸೋ ಲೂಸ್ ಯುವರ್ ವೀಸಾ ಅಂಡ್ ಜಾಬ್ ಎವ್ರಿಥಿಂಗ್ When you when do, when do you come back? Tell me tomorrow, day after next week, and then comply with this order. Otherwise, otherwise, I am going to pass an order stating that you are playing with the Indian courts sitting in America and we are not helpless in meeting out such circumstances. Tell me when, when, when he will come. Call him and then let me know. Call him. Then I will pass orders. Barkoma. Don't don't connect हे आर दिसल फैक्ट अंदर इट्स इट्स ए फ्राड नो नोट युवर सीनियर कमर सीनियर कम आफ्टर हि कमोर दि कॉर्ट सी डोटन आल्सियर विल्ड विल सीनियर कम ದೆನ್ ವೈಆರ್ ಯು ಸೇಯಿಂಗ್ ದಟ್ ಸೀನಿಯರ್ ವೆಲ್ಕಮ್ ಏನ್ ಎದುರಿಸ್ತೀರೇನು ಕೋರ್ಟ್ಗೆ ಮತ್ತೆ ಬಿಟ್ಬಿಡಿ ನಿಮ್ಗೆ ನೋಟಿಸ್ ಬೇಡ ನಾನು ಹಂಗೆ ಆರ್ಡರ್ ಮಾಡ್ತೀನಿ ದಿ ಆರ್ಡರ್ ಒಪ್ಟೈನ್ ಈಸ್ ಫ್ರಾಡ್ ಪ್ಲೇಯಿಂಗ್ ಫ್ರಾಡ್ ಇಫ್ ಇಟ್ ಕಮ್ಸ್ ಟು ಇಂಡಿಯಾ ಅಂಡ್ ದೆನ್ ಸರೆಂಡರ್ಸ್ ಬಿಫೋರ್ ದಿ ಕೋರ್ಟ್ ವೆಲ್ ಅಂಡ್ ಗುಡ್ ದಿಸ್ ಆಂಟಿಸ್ಪೇಟ್ರಿ ಬೇಲ್ ಇಸ್ ದೇರ್ ಇವತ್ತಿಗೂ ಹೆಲ್ಪ್ ಆಗುತ್ತೆ ನೀವು ಆಂಟಿಸ್ಪೇಟ್ರಿ ಬೇಲ್ ತಕೊಂಡು ಅಮೆರಿಕದಲ್ಲಿ ಕೂತ್ಕೊಂಡು ಖುಷಿ ನೋಡು ಅಂತ ಹೇಳಿದಾರ ವಾ ಯ ಒಂದು ದಿನಾನು ಕೊಡೋದಿಲ್ಲ ಇವಾಗ ಆರ್ಡರ್ ಮಾಡ್ತೀನಿ ನೀವು ಕೇಳಿ ಹೇಳ್ತಾ ಇದ್ರೆ ಪಾಸ್ ಓವರ್ ವೆನ್ ಯು ವಿಲ್ ಕಮ್ ಯು ಲೆಟ್ ಮೀ ನೋ ಅದರ್ವೈಸ್ ಯು ಕ್ಯಾನ್ ಟೇಕ್ ದಿ ಆರ್ಡರ್ ಇದರಲ್ಲೂ ಎರಡು ಭಾಗ ಇದೆ ಫೋರ್ ತರ್ಟಿ ನೈನ್ ಟು ಕನ್ಕರೆಂಟ್ ಪವರ್ ಇದ್ದಾಗ ಯಾವ ಕೋರ್ಟ್ನವ್ರು ಬೇಲ್ ಕೊಟ್ಟಿರ್ತಾರೋ ಅದೇ ಕೋರ್ಟ್ ನಲ್ಲಿ ಹೋಗಿ ಕೇಳೋದು ಪದ್ಧತಿ ಯಾಕೆಂದ್ರೆ ಅವರ ಗಮನದಲ್ಲಿ ಆ ಪ್ರಕರಣದ ಎಲ್ಲಾ ವಿಚಾರಗಳು ಹಸಿ ಹಸಿಯಾಗಿ ಹಸರಾಗಿ ಇರುತ್ತದೆ ಅಂತ ಉದ್ದೇಶ ನಾಟ್ ದಟ್ ದಿ ಹೈಯರ್ ಕೋರ್ಟ್ ನಾಟ್ ಡೂ ಇಟ್ ಬಿಹ್ಯಾಂಗ್ ದಿ ಕಾನ್ಕರೆಂಟ್ ಪವರ್ ಸೆಕೆಂಡ್ಲಿ ಈ ಎರಡನೇ ಸತಿ ಅವ್ರ ಬೇಲ್ ಕೊಟ್ಟಾಗ ಪೆರೇರಾ ಅವರು ಮುಂಚೆ ಅವರೇ ರಿಜೆಕ್ಟ್ ಮಾಡಿ ನಂತರ ಬೇಲ್ ಕೊಟ್ಟಾಗ ಅದಾದ ನಂತರ ಇನ್ಯಾವುದೋ ಇದೇ ತರಹ ಕೃತ್ಯಗಳನ್ನ ಮಾಡಬಾರದು ಅಂತ ಒಂದು ಕಂಡೀಷನ್ ಹಾಕಿದ್ದಾರೆ ಆ ತರದ್ ಇನ್ ಕೃತ್ಯ ಆಗಿದ್ರೆ ತಗೊಂಡ್ಬನ್ನಿ ಅವಾಗ ನಾವು ಕ್ಯಾನ್ಸಲ್ ಮಾಡೋಣ ಅದಾದ್ಮೇಲೆ ಯಾವ್ದಾದ್ರು ಕ್ರೈಮ್ ರಿಜಿಸ್ಟರ್ ಆಗಿದ್ರೆ ಅದ್ರದ್ದು ಎಫ್ ಐ ಆರ್ ಕೊಡಿ ಕ್ಯಾನ್ಸಲ್ ಮಾಡೋಣ ಅದ್ ಬಿಟ್ಬಿಟ್ಟು ಅದೇ ಕೇಸಲ್ಲೇ ಕೊಟ್ಟಿರೋದನ್ನೇ ತಿರ್ಗಾ ಅದನ್ನೇ ಓದಿದ್ರೆ ಹೇಗಾಗುತ್ತೆ ಒಬ್ಬ ವ್ಯಕ್ತಿ ಎಷ್ಟು ಸರ್ತಿ ಬೇಕಾದ್ರೂ ಬೇಲ್ಗೆ ಅರ್ಜಿ ಹಾಕ್ತಾ ಇರ್ಬೋದು ಅದೇ ಕೇಸ್ ನಲ್ಲಿ ಕಾನೂನು ಆ ತರ ಅಲೋ ಮಾಡುತ್ತೆ ಕೊಡೋದು ಬಿಡೋದು ಅವರ ಆ ನ್ಯಾಯಾಲಯದ ಪರಿವ್ಯಾಪ್ತಿಗೆ ಬಿಟ್ಟಿದ್ದು ಗೊತ್ತಾಯ್ತಲ್ಲ ಅವ್ರು ಕೊಡ್ಬೋದು ಕೊಡದಲ್ನೇನು ಇರ್ಬೋದು ವಿವೇಚನಾಯುಕ್ತ ಅಧಿಕಾರ ಅಂತದಕ್ಕೆ ಹೆಸರು ಕೊಡ್ಬೇಕಾದ್ರೆ ಏನ್ ಮಾಡ್ಬೇಕು ಅಂತ ಸುಪ್ರೀಂ ಕೋರ್ಟ್ನವ್ರು ಹೇಳಿದ್ದಾರೆ ನ್ಯಾಯಿಕ ತತ್ವ ಏನು ಅಂತ ಆ ತತ್ವದ ಅನ್ವಯ ಆ ಪ್ರಕರಣದಲ್ಲಿ ಈ ಹಿಂದೆ ಜಾಮೀನನ್ನು ಕೋರಿ ಅದು ವಜಾಗೊಂಡಾಗ ಇದ್ದ ಕಾರಣಗಳಿಗೂ ಈಗ ಜಾಮೀನು ಕೇಳುವಾಗ ಆಗಿರ್ತಕ್ಕಂಥ ವಸ್ತುಸ್ಥಿತಿಯ ಬದಲಾವಣೆಗೂ ಏನ್ ವ್ಯತ್ಯಾಸ ಉಂಟಾಗಿದೆ ಅಂತ ನೋಡ್ಬೇಕು ಅದು ಗುಣಾತ್ಮಕವಾದ ಯಾವುದಾದರೂ ವಾಸ್ತವಿಕ ಅಂಶಗಳ ಬದಲಾವಣೆ ಆಗಿದ್ದು ಆ ಕಾರಣದ ಮೇಲೆ ಅವನಿಗೆ ಜಾಮೀನಿಗೆ ಅರ್ಹ ಅಂತ ಆದ್ರೆ ಕೊಡ್ಬೋದು ಇಲ್ಲ ಅಂತ ಹೇಳಿದ್ರೆ ಕೊಡೋ ಹಾಗಿಲ್ಲ ಇದ್ರೊಗಡೆ ಅವ್ರು ರೆಜಿ ಇದನ್ನ ಮೊದಲೇ ಪ್ರೈಮ್ ಸ್ಟೇಜ್ ಅಲ್ಲಿ ರಿಜೆಕ್ಟ್ ಮಾಡಿದ್ದಾರೆ ನಂತರದಲ್ಲಿ ಅವರು ಚಾರ್ಜ್ ಶೀಟ್ ಆಗಿದೆ ಬೇಕಾಗಿಲ್ಲ ಅಂತ ಹೇಳಿ ಕೊಟ್ಟಿದ್ದಾರೆ ಅದನ್ನ ಕ್ಯಾನ್ಸಲೇಶನ್ ತಾವು ಕೇಳೋದಕ್ಕೆ ಯಾವುದು ಅಧಿಕಾರ ಇಲ್ಲ ಬರ್ಕೊಳ್ಳಿ ಹಾಡ್ ಕನ್ವಿನ್ಸ್ ಆಗೋ ಪ್ರಶ್ನೆನೇ ಇಲ್ಲ ಇನ್ನೇನಾದ್ರು ಕೇಸ್ ಹಾಕಿದ್ರೆ ಮಾತ್ರ ಇನ್ನೊಂದ್ ನಾಳೆ ನೆನ್ನೆ ಹಾಕೊಂಡು ಇವತ್ತೊಂದ್ ಹಾಕೊಂಡ್ ಬರಬಾರ್ದು ಅಷ್ಟೇನೆ ಈಗೋಗಿ ಇಲ್ದೇ ಇರೋ ಸುಳ್ ಕೇಸ್ ಹಾಕೊಂಡ್ ಬಂದ್ಬಿಡ್ಬಾರದು ನೋ ಕ್ವಶನ್ ನಾವ್ ಕನ್ವೀನ್ಸಿ ದಿನಾ ಮೈಸೂರ್ ಪಾಕ್ ಮಾಡ್ಕೊಂಡು ತಿನ್ಬಿಟ್ರೆ ಮೈಸೂರ್ ಇಂದ ವ್ಯಾಲ್ಯೂ ಹೋಗ್ಬಿಡುತ್ತೆ ಯಾವತ್ತಾರು ಒಂದ್ ದಿವ್ಸಕ್ಕೆ ಯಾವತ್ತು ದಿವ್ಸಕ್ಕೆ ಅವತ್ ದಿವ್ಸಕ್ ತಿನ್ಬೇಕು ಅವಾಗ ಚೆನ್ನಾಗಿರುತ್ತೆ ಅದ್ರದ್ದು ರುಚಿ ಗೊತ್ತಾಯ್ತಲ್ಲ ಕ್ಯಾನ್ಸಲೇಷನ್ ಆಫ್ ದಿ ಬೈಲ್ ಈಸ್ ಎ ಸೀರಿಯಸ್ ಆರ್ಡರ್ ಅಂಡ್ ಇಟ್ ಶುಡ್ ನಾಟ್ ಬಿ ಯೂಸ್ ಜಸ್ಟ್ ಲೈಕ್ ದಟ್ ದೇರ್ ಮಸ್ಟ್ ಬಿ ಎ ಓವರ್ ವೆಲ್ಮಿಂಗ್ ಅಂತ ಆನರಬಲ್ ಜಸ್ಟಿಸ್ ಮಹೇಶ್ವರಿ ಅವರು ಲೇಟೆಸ್ಟ್ ಟ್ವೆಂಟಿ ಟ್ವೆಂಟಿ ಟೂ ಜಜ್ಮೆಂಟ್ ನಲ್ಲಿ ಅದೇ ಹೇಳಿರೋದು ದೇರ್ ಮಸ್ಟ್ ಬಿ ಎ ಓವರ್ ವೆಲ್ಮಿಂಗ್ ರೀಸನ್ ಫಾರ್ ಕ್ಯಾನ್ಸಲೇಷನ್ ಆಫ್ ದಿ ಬೈಲ್ ಅಂತ ಓವರ್ವೆಲ್ಮಿಂಗ್ ಅಂದ್ರೆ ಏನಿರಬೇಕು ಸಾಮಾನ್ಯಕ್ಕಿಂತ ಹೆಚ್ಚಿನದಾಗಿರ್ಬೇಕು ಇವನನ್ನು ತಿರ್ಗ ಸಮಾಜದಲ್ಲಿಟ್ರೆ ಇವನ ಸಮಾಜ ಕಂಟಕ ಅನ್ನಿಸ್ಕೋಬೇಕು ಆಯ್ತು ಅವ್ನು ರೌಡಿ ಶೀಟರು ಎಕ್ಸ್ಟರ್ಮೆಂಟ್ ಆರ್ಡರ್ ಮಾಡಿದರೆ ಓಡಿಸ್ತಾರೆ ಗೊತ್ತಾಯ್ತಲ್ಲ ಗಡಿಪಾರು ಮಾಡಿದರೆ ಓಡಿಸ್ತಾರೆ ಏನ್ ಮಾಡಕ್ಕಾಗತ್ತೆ ಅದು ಆರು ತಿಂಗಳು ವರ್ಷ ನೋಟ್ ಡೆಟ್ ಕೊಟ್ಟಿರ್ತಾರ ನೋಗಿರ್ತಾನೆ ಹೋಗಿರ್ತಾನೆ ಹೊರಗಡೆಗೆ ಹಿಂದಿನ ಕಾಲ ತರ ಅಲ್ಲ ಗಡಿಪಾರು ಅಂದ್ರೆ ಅದು ಒಂದು ಇದೆ ನೀವು ಅವ್ರನ್ನ ದಕ್ಷಿಣ ಕನ್ನಡದಿಂದ ಬಿಟ್ಟು ನನ್ ಕಡೆಗೆ ಹೋಗು ಅಂತ ಹೇಳ್ತೀರಿ ಎಲ್ಲಿಗೆ ಹೋಗ್ಬೇಕು ಅವನು ಹೇಳಿ ಎಲ್ಲಿಗೆ ಹೋಗ್ಬೇಕು ಅಂತ ಮಾಡ್ರಲ್ಲಿ ಎಲ್ಲಿಗೆ ಹೋಗ್ಬೇಕು ಅಂತ ಹಾಕಿದಾರೆ ಅವರು ಅಲ್ಲ ಆಯ್ತು ಸ್ವಲ್ಪ ತಡೀರಿ ಅಲ್ಲಿ ಎಲ್ಲಿ ಇದೆಯಾ ಅಂತ ನೋಡೋಣ ಅದು ಒಂದು ಇದ್ದೆ ಕಲಬುರ್ಗಿನಲ್ಲಿ ಏನೋ ಕೈ ಮೀರ್ ಹೊಟ್ಟಾಯ್ತದ ಎಲ್ಲಿಂತ ಇಲ್ದೇ ಇದ್ರೆ ಆಡ್ರೆ ಎಕೊಟ್ ಹೋಯ್ತು ಅಂತ ಗೊತ್ತಾಯ್ತಲ್ಲ ಯಾಕೆ ಅಂತ ಹೇಳಿದ್ರೆ ಬಸವಣ್ಣವ್ರ ವಚನ ಇಲ್ಲಿ ಸಲ್ಲದವನು ಅಲ್ಲಿಯೂ ಸಲ್ಲನಯ್ಯ ಅಂತ ಹೌದು ತಾನೆ ಹೌದು ತಾನೆ ಎಲ್ಲಿಯೂ ಸಲ್ಲದವನು ನ್ಯಾಯಾಲಯದಲ್ಲಿ ಸಲ್ಲುವನಯ್ಯ ಅಂತ ಇಫ್ ಈಸ್ ಎ ಬ್ಯಾಡ್ ಎಲಿಮೆಂಟ್ ಫಾರ್ ಯು ಈಕ್ವಲಿ ಹೀ ಇಸ್ ಎ ಬ್ಯಾಡ್ ಎಲಿಮೆಂಟ್ ಫಾರ್ ಎನಿ ಅದರ್ ಡಿಸ್ಟ್ರಿಕ್ಟ್ ಗೊತ್ತಾಯ್ತಲ್ಲ ಹಿಂದಿನ ಕಾಲದಲ್ಲಿ ಹಂಗಿರ್ಲಿಲ್ಲ ಗಡೀಪಾರು ಅಂತ ಮಾಡುವಾಗ ಅವ್ರನ್ನ ಹೋಗಿ ನೀರು ನೆರಳು ಇಲ್ದಿರೋ ಜಾಗಕ್ಕೆ ಅನ್ನ ಗಿನ್ನ ಸಿಗದಿರೋ ಜಾಗಕ್ಕೆ ಹಾಕ್ಬಿಟ್ರೆ ಅವನು ರಿಫಾರ್ಮ್ ಆಗ್ತಾನೆ ಅಂತ ಒತ್ತ ವಾಪಸ್ ಬಂದು ನನ್ನನ್ನೇ ಕಾಪಾಡ್ಕೊಳ್ಳಿ ನನ್ನನ್ನ ಸೇರಿಸ್ಕೊಳ್ಳಿ ಅಂತ அண்டமா இவல்வாஷ ஒ அடவட்டைஸ்மெண்ட் நோடில்வா கார்டு கபிள் கோரிலா எல்லாம் இடம் கார் பருத்தே அவரெல்லாம் அந்த பாடு மாஸ்டர் கார்டு வீசா கார்டு அந்தம்மா ವರ್ಲ್ಡ್ ಆಸ್ ಬಿಕಮ್ ಆಕ್ಸೆಸಬಲ್ ಎಲ್ಲಿಗ್ ಬೇಕಾದ್ರೆ ಏನ್ ಬೇಕಾದ್ರೂ ತಲುಪಿಸ್ತಾರೆ ಅಂತ ಹಂಗಿದ್ಮೇಲೆ ಗಡಿಪಾರು ಅನ್ನೋದು ಹೊರಟೋಗಿದೆ ಸುಪ್ರೀಂ ಕೋರ್ಟ್ನವರು ಗೈಡ್ ಲೈನ್ಸ್ ಕೊಟ್ಟಿದ್ದಾರೆ ನಾನೇ ಬರೀಬೇಕು ಅಂತಿದ್ದೆ ಕಲಬುರ್ಗಿನಲ್ಲಿ ಅದಾಗಲಿಲ್ಲ ಗಡಿಪಾರ ಆದೇಶ ಅನ್ನೋದು ಈಗಿನ ಕಾಲಕ್ಕೆ ಅಪ್ರಸ್ತುತ ನನ್ನನ್ನು ವೈಯಕ್ತಿಕವಾಗಿ ಕೇಳೋದಾದ್ರೆ ಅಗೇನ್ ಡೋಂಟ್ ಕೋಟ್ ಕೋರ್ಟ್ನಿ ವೈಯಕ್ತಿಕವಾಗಿ ಕೇಳೋದಾದ್ರೆ ಆದ್ರೆ ಲೀಗಲ್ ನಾರಮ್ಸ್ ಪ್ರಕಾರ ಕೆಲವಿದೆ ರಿಕ್ವೈರ್ಮೆಂಟ್ ವೈಯಕ್ತಿಕವಾಗಿ ನನ್ನನ್ನು ಕೇಳಿದ್ರೆ ಅಪ್ರಸ್ತುತ ಡೆವಲಪ್ಡ್ ದಿ ಕಂಟ್ರಿ ಅಂತ ನೀವು ಕರಿತಿರುವಾಗ ಅಥವಾ ಡೆವಲಪಿಂಗ್ ಕಂಟ್ರಿ ಅಂತ ಇರುವಾಗ ಎಲ್ಲ ಇರುವಾಗ ಇಲ್ಲಿ ಬದಲು ಅಲ್ಲಾಗ್ತೀನಿ ಅಂದ್ರೆ ಆರಾಮಾಗಿರ್ತಾನ ನನಗೆ ಅವನು ದುಷ್ಟಕೂಟದಲ್ಲಿ ಸಿಕ್ಕಾಕೊಂಡಿದ್ದಾನೆ ತೊಂದರೆ ಮಾಡ್ತಾನೆ ಅಂತ ಆದ್ರೆ ಪಕ್ಕದ ಜಿಲ್ಲೆಗೂ ಮಾಡ್ತಾನೆ ಅಲ್ಲಿ ಇನ್ ಕನ್ಸಲ್ಟೇಷನ್ ವಿತ್ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಆಫ್ ದಟ್ ಪರ್ಟಿಕ್ಯುಲರ್ ಪ್ಲೇಸ್ ಅಂತಿದೆ ಅವನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋರು ಒಬ್ರು ಇರ್ಬೇಕು ಇಲ್ಲಿ ಕಳಿಸಿ ನಾವು ರಿಪೇರಿ ಮಾಡಿ ಕಳಿಸ್ತೀವಿ ಅಂತ ನಮ್ಮ ಹತ್ರ ಕಳಿಸಿ ನಾವು ರಿಪೇರಿ ಮಾಡಿ ಕಳಿಸ್ತೀವಿ ಅಂತ ಕನ್ನಡದಲ್ಲಿ ಒಂದು ಗಾದೆ ಇದೆ ಸಭ್ಯರ ಬಳಿ ಇರಲು ಅಯೋಗ್ಯ ನೀನು ನಡೆ ಹೆಡ್ ಮಾಸ್ಟರ್ ಬಳಿಗೆ ಅಂತ ವಿಧಾನಕ್ಕೆ ಯೋಚನೆ ಮಾಡ್ಕೊಂಬಂದ್ ಸೋಮವಾರ ಹೇಳಿ ಏನಾದ್ರೂ ಅರ್ಥ ಅಂತ ಹ್ಮ್